ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome to My Job Alert YouTube channel. SSC MTS ಹುದ್ದೆಗಳಿಗೆ ಹಾಗೆ ಹವಾಲ್ದಾರ್ ಹುದ್ದೆಗಳಿಗೆ ಯಾರ್ಯಾರು ಅರ್ಜಿಯನ್ನ ಸಲ್ಲಿಸಿದ್ದೀರಿ, ತಮಗೆ ಎಕ್ಸಾಮ್ ಡೇಟ್ ಈಗಾಗಲೇ ಅನೌನ್ಸ್ ಆಗಿದೆ. ದಿನಾಂಕ 27-6-2024ರಂದು SSCಯಲ್ಲಿ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಲ್ಲಿ MTS, multi tasking staff ಮತ್ತು ಹವಾಲ್ದಾರ ಹುದ್ದೆಗಳಿಗೆ 9583 ಹುದ್ದೆಗಳಿಗೆ ಏನು ನೋಟಿಫಿಕೇಶನ್ ಅನ್ನು ಹೊರಡಿಸಲಾಗಿತ್ತು. ಈ ಹುದ್ದೆಗಳಿಗೆ ಯಾರ್ಯಾರು ಅರ್ಜಿಯನ್ನು ಸಲ್ಲಿಸಿದ್ದೀರಿ, ತಮಗೆ ಈಗಾಗಲೇ ಎಕ್ಸಾಮ್ ಡೇಟ್ ಅನೌನ್ಸ್ ಆಗಿದೆ. ಎಕ್ಸಾಮ್ ಡೇಟ್ 30-9-2024ರಿಂದ 14-11-2024ರ ಮಧ್ಯದಲ್ಲಿ ಇರುತ್ತೆ. ನಿಮಗೆ ಎಕ್ಸಾಮ್ ಡೇಟ್ ಯಾವಾಗ ಕಂಡಕ್ಟ್ ಆಗಿದೆ, ನಿಮಗೆ ಎಕ್ಸಾಮ್ ಡೇಟ್ ಯಾವಾಗ, ನಿಮ್ಮ ಎಕ್ಸಾಮ್ ಯಾವಾಗ ಇರುತ್ತೆ ಎನ್ನುವುದನ್ನ ಹಾಲ್ ಟಿಕೆಟ್ ಅನ್ನ ಬಿಡುವ 15 ದಿನಗಳ ಮುಂಚಿತವಾಗಿ ನಿಮಗೆ ಎಕ್ಸಾಮ್ ಸಿಟಿ ಹಾಗೆ ಎಕ್ಸಾಮ್ ಡೇಟ್ ಅನ್ನ ನಿಮಗೆ ಅವರು ವೆಬ್ಸೈಟ್ ಅಲ್ಲಿ ನೀಡುತ್ತಾರೆ. ಆ ವೆಬ್ಸೈಟ್ ಅನ್ನ ಚೆಕ್ ಮಾಡಿಕೊಳ್ಳುವುದರ ಮೂಲಕ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಹಾಗೆ ಪಾಸ್ವರ್ಡ್ ಅನ್ನ ಹಾಕಿ ನೀವು ಲಾಗಿನ್ ಆಗಿ ನಿಮ್ಮ ಎಕ್ಸಾಮ್ ಸಿಟಿ ಹಾಗೂ ನಿಮ್ಮ ಎಕ್ಸಾಮಿನೇಷನ್ ಡೇಟ್ ಅನ್ನ ನೀವು ಚೆಕ್ ಮಾಡಿಕೊಳ್ಳಬಹುದು. ಅದೇ ರೀತಿಯಾಗಿ ನಿಮಗೆ ಎಕ್ಸಾಮ್ಗಿಂತ 4 ದಿನ ಮುಂಚಿತವಾಗಿ ನಿಮಗೆ ಹಾಲ್ ಟಿಕೆಟ್ ಅನ್ನ ಅಪ್ಲೋಡ್ ಮಾಡುತ್ತಾರೆ. ಹಾಲ್ ಟಿಕೆಟ್ ಅನ್ನ ನೀವು ವೆಬ್ಸೈಟ್ ನಲ್ಲಿ ಡೌನ್ಲೋಡ್ ಮಾಡಿಕೊಳ್ಳಬಹುದಾಗಿರುತ್ತೆ. ಇಂತಹ ಮಾಹಿತಿಯನ್ನ ಹೆಚ್ಚು ಹೆಚ್ಚು ಪಡೆಯಲು ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಇತರರಿಗೆ ವಿಡಿಯೋವನ್ನ ಶೇರ್ ಮಾಡಿ, ಲೈಕ್ ಮಾಡಿ.
Hello guys, thank you for watching video. Please subscribe this channel. ಹಾಗೆ ನಿಮ್ಮ ಸಜೆಷನನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಇತರರಿಗೆ ವಿಡಿಯೋವನ್ನು ಶೇರ್ ಮಾಡಿ ಎಂದು ಹೇಳುತ್ತಾ, ನಿಮಗೋಸ್ಕರ new video upload soon. Waiting for next video.